Hi everyone, welcome back to my channel. ನಾವಿವತ್ತು ಉಡುಪಿಗೆ ಹೋಗ್ತಾ ಇದ್ದೀವಿ. ಸೊ ಮೈಸೂರು ಟು ಉಡುಪಿ ಅಂತಂದರೆ ಆಲ್ಮೋಸ್ಟ್ ನೈನ್ ಅವರ್ಸ್ ಜರ್ನಿ ಆಗುತ್ತೆ. ಲಾಂಗ್ ಜರ್ನಿ, ನನಗೆ ಜರ್ನಿ ಫುಲ್ ಕವರ್ ಮಾಡೋದಕ್ಕಾಗಲ್ಲ. ಸೊ ನಾವು ಉಡುಪಿಗೆ ಹೋದ್ಮೇಲೆ ಒಂದು ಟೂ ತ್ರೀ ಡೇಸ್ ಅಲ್ಲೇ ಇದ್ದು ಎಕ್ಸ್ಪ್ಲೋರ್ ಮಾಡಬೇಕು ಉಡುಪಿನ ಅಂತ ಅನ್ಕೋತಾ ಇದ್ದೀನಿ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ಲೇಸಸ್ ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನಿಮಗೆ ಉಡುಪಿಗೆ ಹೋದ್ಮೇಲೆ ಸಿಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವಿವಾಗ ಉಡುಪಿ ರೀಚ್ ಆಗಿದ್ದೀವಿ. ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ, ಉಡುಪಿ ಅಂದ ತಕ್ಷಣ ಫಸ್ಟು ತಲೆಗೆ ಬರೋದೇ ಕೃಷ್ಣನ ದೇವಸ್ಥಾನ. ಅಂದರೆ ಕೃಷ್ಣ ಮಠಕ್ಕೆ ನಾವಿವಾಗ ಬಂದಿದ್ದೀವಿ. ಸೊ ಫಸ್ಟ್ ಕೃಷ್ಣನ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಸೊ ಟೂರಿಸ್ಟ್ ಪ್ಲೇಸ್ ಅಂದರೆ ನಿಮಗೆ ಗೊತ್ತೇ ಇರುತ್ತೆ ಶಾಪಿಂಗಿಗೆ ಏನೆಲ್ಲ ಆಪ್ಷನ್ ಇರುತ್ತೆ ಅಂತ. ಸೊ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಸೊ ತುಂಬಾ ಇದೆ ಶಾಪಿಂಗು ಎಲ್ಲ. ಏನು ಚಿಕ್ಕ ಚಿಕ್ಕದು ವಾಲೆಟ್ಗಳಾಗಿರ್ಬೋದು, ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು, ಮತ್ತು ಹ್ಯಾಂಡ್ಮೇಡ್ ಪ್ರಾಡಕ್ಟ್ಸ್ ಆಗಿರ್ಬೋದು, ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ದಾವೆ. ಬಟ್ ಇದನ್ನೆಲ್ಲ ಇವಾಗ ಸದ್ಯಕ್ಕೆ ಶಾಪ್ ಮಾಡ್ತಾ ನಿಂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ನಾವು ಬಂದಿರೋದೇ ಲೇಟ್ ಅಲ್ವಾ. ಸೊ ಮುಂದೆ ಮುಂದೆ ನೋಡ್ಕೊಂಡು ಹೋಗೋಣ. ಸೊ ಫಸ್ಟು ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಸ್ಲಿಪ್ಪರ್ಸ್ ಬಿಟ್ಟು ಟೋಕನ್ ತೊಗೊಂಡು ಒಳಗೆ ಹೋಗೋಣ ಬನ್ನಿ. ಇದು ಉಡುಪಿ ಕೃಷ್ಣನ ದೇವಸ್ಥಾನದಲ್ಲಿರುವಂಥ ಕೊಳ. ಇಲ್ಲಿಂದ ಮುಂದೆ ಹಾಗೆ ಹೋದರೆ ದೇವಸ್ಥಾನ ಸಿಗುತ್ತೆ. ಸೊ ದೇವಸ್ಥಾನದ ಒಳಗಡೆ ಯಾವುದೇ ಥರದ ಫೋನ್ ಆಗಲಿ ಅಥವಾ ಕ್ಯಾಮ್ರಾಸ್ ಆಗಲಿ ಏನೂ ಅಲೋ ಇಲ್ಲದೆ ಇರೋ ಕಾರಣ ನಾನು ದರ್ಶನ ಮುಗಿಸ್ಕೊಂಡು ಬಂದು ನಿಮಗೆ ಸಿಗ್ತೀನಿ. ಸೊ ನಾವು ದರ್ಶನ ಮುಗಿಸಿ ಹೊರಗೆ ಬಂದಾಯಿತು. ಸೊ ನಾನಿವಾಗಿರೋದು ಕನಕನ ಕಿಂಡಿ ಮುಂದೆ. ಕನಕನ ಕಿಂಡಿ ಅನ್ನುವಂಥದ್ದು ಏನು, ಯಾಕೆ ಬಂತು ಅಂತ ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತೇ ಇರುತ್ತೆ. ಆದರೂ ಒಂದು ಸರಿ ಒಂದು ಚಿಕ್ಕದಾಗಿ ಅದೊಂದು ಸ್ಟೋರಿ ಹೇಳಿ ಮುಗಿಸ್ಬಿಡ್ತೀನಿ. ಈ ಕೃಷ್ಣನ ದೇವಸ್ಥಾನ ಬಂದು ಹದಿಮೂರನೇ ಶತಮಾನದಲ್ಲಿ ಮಧ್ವಾಚಾರ್ಯರವರು ಮಾಡಿದ್ದಂಥ ದೇವಸ್ಥಾನ ಇದು. ಇಲ್ಲಿ ಇರೋವಂಥದ್ದು ಚಿಕ್ಕದು ಬಾಲಕೃಷ್ಣ ಅಂತ ಏನು ಹೇಳ್ತಾರೆ, ಆ ಬಾಲಕೃಷ್ಣಂದು ವಿಗ್ರಹ ಅಂತ ಅಂದರೆ ಆ ಪ್ರತಿಮೆಗೆ ಇಲ್ಲಿ ದಿನನಿತ್ಯ ಪೂಜೆ ಮಾಡುವಂಥದ್ದು. ಕರ್ನಾಟಕದ ಮಥುರಾ ಅಂತಲೇ ಕರಿಬೋದು ಇದನ್ನು. ಹದಿನಾರನೇ ಶತಮಾನದಲ್ಲಿ ಕನಕದಾಸರು ಕೃಷ್ಣನ ದರ್ಶನ ಮಾಡಬೇಕು ಅಂತ ದೇವಸ್ಥಾನಕ್ಕೆ ಬಂದಾಗ ಅವರು ಏನು ಹರಿಜನ ಅಂತ ಹೇಳಿ ಇಲ್ಲಿ ದೇವಸ್ಥಾನದ ಅರ್ಚಕರು ಅವ್ರನ್ನ ಒಳಗಡೆ ದರ್ಶನ ಮಾಡೋದಕ್ಕೆ ಬಿಟ್ಟಿರಲ್ಲ. ಸೊ ಆ ಕಾರಣಕ್ಕೆ ಕನಕದಾಸರು ದೇವಸ್ಥಾನದ ಹಿಂಬದಿ ನಿಂತು ಏನು ಕೃಷ್ಣನ ಧ್ಯಾನ ಮಾಡುವಾಗ ಕೃಷ್ಣನೇ ದೇವಸ್ಥಾನದ ಅಂದರೆ ಕನಕದಾಸರ ಕಡೆಗೆ ತಿರುಗಿ ದರ್ಶನ ಕೊಟ್ಟರು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಕನಕನ ಕಿಂಡಿ ಅಂತ ಆಗಿರೋದು. ಸೊ ಹಾಗಾಗಿ ಇಲ್ಲಿ ಯಾರೇ ಬಂದರೂ ದರ್ಶನ ಕನಕನ ಕಿಂಡಿಯಲ್ಲೇ ಮಾಡೋದು. ಸೊ ಮೇನ್ ಎಂಟ್ರೆನ್ಸಲ್ಲಿ ದರ್ಶನ ಸಿಗಲ್ಲ, ಕನಕನ ಕಿಂಡಿಲೇ ದರ್ ಕೃಷ್ಣನ ದರ್ಶನ ಮಾಡಿ ಹೊರಗೆ ಬರಬೇಕು. ಇದಾದಮೇಲೆ ಇಲ್ಲಿದು ಒಂದು ವಿಶೇಷತೆ ಇನ್ನೊಂದು ಏನಿದೆ ಅಂತಂದರೆ, ಈ ಕೃಷ್ಣ ಮಠ ಅಂದರೆ ಮೇನು ಕೃಷ್ಣ ಮಠದ ಸುತ್ತ ಇನ್ನು ಎಂಟು ಮಠಗಳಿದ್ದಾವೆ. ಸೊ ಈ ಎಂಟು ಮಠಗಳು ಎಲ್ಲ ಸೇರಿ ಈ ಕೃಷ್ಣ ಮಠನ ಅಂತಂದರೆ ಇದ್ರದ್ದು ಖರ್ಚು ವೆಚ್ಚ ಏನಿರುತ್ತೆ ಅದನ್ನೆಲ್ಲ ಇವ್ರು ನೋಡ್ಕೋತಾರೆ ಅಂತ ಹೇಳ್ತಾರೆ. ಸೊ ಇದ್ರ ಸುತ್ತ ಇರೋ ಎಂಟು ಮಠಗಳು ಯಾವ್ದ್ಯಾವುದು ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ ಬನ್ನಿ. ಮೊದಲನೇದು ಶಿರೂರು ಮಠ, ಕೃಷ್ಣಾಪುರ ಮಠ, ಪಾಲಿಮಾರು ಮಠ, ಪೇಜಾವರ ಮಠ, ಅದಮಾರು ಮಠ, ಪುತ್ತಿಗೆ ಮಠ, ಸೋದೆ ಮಠ ಮತ್ತು ಕಣಿಯೂರು ಮಠ. ಈ ಎಂಟು ಮಠಗಳು ಸೇರಿ ಕೃಷ್ಣ ಮಠನ ನಡೆಸುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದೇನು ಅಂತಂದರೆ ಗೋಶಾಲೆ ಕೂಡ ಇದೆ. ಕೃಷ್ಣಂಗೆ ತುಂಬ ಪ್ರಿಯವಾಗಿದ್ದು ಹಸುಗಳು ಅಲ್ವಾ, ಸೊ ಹಾಗಾಗಿ ಇಲ್ಲಿ ಗೋಶಾಲೆ ಕೂಡ ಇದೆ. ಬಟ್ ಅಲ್ಲಿಗೆಲ್ಲ ನಮಗೆ ಏನು ಪಬ್ಲಿಕ್ಕಿಗೆ ಎಂಟ್ರಿ ಇಲ್ಲ. ಸೊ ನಾನು ಅಲ್ಲಿ ಯಾವುದೇ ಥರ ವೀಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಅದು ಬಿಟ್ಟರೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಪ್ರತಿ ವರ್ಷ ಪರ್ಯಾಯ ಅಂತ ಮಾಡ್ತಾರೆ. ಸೊ ಪರ್ಯಾಯ ಅಂತ ಅಂದರೆ ಈಗ ಆಲ್ರೆಡಿ ನಾನು ನಿಮಗೆ ತೋರಿಸ್ದೆ ಅಲ್ವಾ, ಎಂಟು ಮಠಗಳೇನಿದ್ದಾವೆ ಅದು ಎಲ್ಲ ಸೇರಿ ಮೇಯ್ನ್ ಇರೋಂಥ ಅಂದರೆ ಕೃಷ್ಣ ಮಠನ ಮೇಂಟೈನ್ ಮಾಡ್ತವೆ ಅಂತ ನಾನು ನಿಮಗೆ ತೋರಿಸ್ದೆ ಅಲ್ವಾ ಎಂಟು ಮಠಗಳು. ಸೊ ಈ ಪರ್ಯಾಯ ಅಂತ ಪ್ರತಿ ವರ್ಷ ಮಾಡೋದ್ರಿಂದ ದೇವಸ್ಥಾನದ ಇನ್ಚಾರ್ಜ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಆ ಒಂದು ಪ್ರೋಸೆಸ್ನ ಇಲ್ಲಿ ಪರ್ಯಾಯ ಅಂತ ಪ್ರತಿ ವರ್ಷ ಸ್ವಲ್ಪ ಗ್ರ್ಯಾಂಡಾಗೇ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನೋಡಿದ್ರಿ ಅಲ್ವಾ ಉಡುಪಿಯಲ್ಲಿರುವಂಥ ಕೃಷ್ಣನ ದೇವಸ್ಥಾನ ಹೇಗಿದೆ ಅಂತ. ಸೊ ನಾವು ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿದ್ದೀವಿ. ಸೊ ಇವತ್ತು ಬೇರೆ ಪ್ಲೇಸಸ್ಗೆ ಹೋಗೋದಕ್ಕಾಗಲ್ಲ, ಈಗ ಆಲ್ರೆಡಿ ಟೈಮ್ ಆಗಿದೆ. ಸೊ ಬೀಚಿಗೆಲ್ಲ ಎಂಟ್ರಿ ಟೈಮ್ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಸೊ ನೆಕ್ಸ್ಟ್ ನಾಳೆ ಏನು ಪ್ಲೇಸಸ್ ಕವರ್ ಮಾಡೋಕ್ಕಾಗುತ್ತೆ ಅಂತ ನಾಳೆ ನೋಡೋಣ. ಫಸ್ಟ್ ಹೋಗಿ ರೂಮ್ ಬುಕ್ ಮಾಡಿ ರೆಸ್ಟ್ ಮಾಡಬೇಕು. ಸೊ ನಾಳೆ ಇನ್ನೊಂದು ಹೊಸ ಪ್ಲೇಸು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ stay tune.
I hope you all like this video. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all.